ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಎಷ್ಟು ತೆಳುವಾಗಿ ಬಂದಿದೆ ಮತ್ತು ಎಷ್ಟು ಕ್ರಂಚಿಯಾಗಿದೆ ನೋಡಿ. ನೋಡೋಕ್ಕೂ ಡಿಸೈನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಚಟ್ಪಟಿ ಚಿಪ್ಸು. ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಒಂದು ಚಿಪ್ಸ್ ರೆಸಿಪಿ ತೊಗೊಂಬಂದಿದ್ದೀನಿ. ಮಕ್ಕಳಿಗಂತೂ ಫೇವ್ರೇಟ್ ಇದು. ಬಾಕ್ಸಿಗೆ ಹಾಕ್ಕೊಡ್ಬೋದು, ಮನೆಯಲ್ಲಿ ಟೀ ಟೈಮ್ಗೆ, ಊಟದ ಜೊತೆಗೆ ಸೈಡ್ಸಿಗೆ, ತಿಂಡಿ ಜೊತೆಗೆ ಸೈಡ್ಸಿಗೆ, ಹಾಗೆ ಟಿ ವಿ ನೋಡ್ತಾ ತಿನ್ನೋಕ್ಕೆ ಈ ಚಳಿಗೆ ಒಳ್ಳೆ ಕಾಂಬಿನೇಷನ್ ಆದಂಥ ಚಿಪ್ಸ್ ತೊಗೊಂಬಂದಿನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ಪಟ, ಖಾರ ಖಾರ, ಹುಳಿ ಹುಳಿ, ರುಚಿ ರುಚಿ ಎಲ್ಲ ಇರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ಮತ್ತು ಪಟ್ ಅಂತ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು ಈಸಿಯಾಗಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ಯಾರೆಲ್ಲ ಹೊಸಬ್ರು ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಫಸ್ಟಿಗೆ ನಾನಿಲ್ಲಿ ಮೈದಾ ತೊಗೊಂಡಿದ್ದೀನಿ. ಅಳತೆಯಲ್ಲಿ ತೊಗೊಳ್ಳಿ, ಕರೆಕ್ಟ್ ರೇಷಿಯೋಲ್ಲಿ ತೊಗೊಳ್ಳಿ. ಮೈದಾ ತೊಗೊಂಡಿದ್ದೀನಿ, ಎರಡು ಕಪ್ಪಷ್ಟು ಮೈದಾ ತೊಗೋತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು. ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಗಟ್ಟಿಯಾಗುತ್ತೆ, ಕ್ರಿಸ್ಪಿ ಬರಲ್ಲ. ಅದಕ್ಕೆ ಇದಕ್ಕೆ ಚಿಪ್ಸಿಗೆ ನಾವು ಮೈದಾ ಹಿಟ್ಟು ತೊಗೋಬೇಕಾಗುತ್ತೆ. ಎರಡು ಕಪ್ಪಷ್ಟು ಮೈದಾ ಹಿಟ್ಟಿಗೆ ನಾನು ಒನ್ ಒನ್ ಥರ್ಡ್ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಅಂದರೆ ಎರಡು ಕಪ್ ಮೈದಾಗೆ ನಾವು ಒನ್ ಥರ್ಡ್ ಕಪ್ಪಷ್ಟು ಕಡಲೆ ಹಿಟ್ಟು. ಇದೇ ರೇಷಿಯೋಲ್ಲಿ ಮಾಡಿದ್ರೆ ಏನಾಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಬೇಗ ಎಣ್ಣೆಯಲ್ಲಿ ಕರಿಯುತ್ತೆ, ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಇಂಗು ಹಾಕೋತಾ ಇದ್ದೀನಿ ನೋಡಿ. ಮತ್ತು ಸ್ವಲ್ಪ ಅಜ್ವೈನು ಕೈಯಿಂದ ಉಜ್ಜಿ ಉಜ್ಜಿ ಹಾಕೋತಾ ಇದ್ದೀನಿ. ನಿಮಗೆ ಇದೆಲ್ಲ ಟೇಸ್ಟ್ ಬೇಡ ಆದರೆ ನೀವು ಉಪ್ಪು ಹಾಕ್ಕೊಂಡು ಸ್ವಲ್ಪ ಖಾರ ಹಾಕ್ಕೊಂಡು ಮಾಡ್ಕೋಬೋದು ಪ್ಲೇನಾಗಿ. ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಜೀರಿಗೆ, ಅಜ್ವೈನು, ಅರಿಶಿನ, ಇಂಗು ಎಲ್ಲ ಹಾಕೋತಾ ಇದ್ದೀನಿ ನಾನು. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು ನೋಡಿ. ಎಳ್ಳು, ಸ್ವಲ್ಪ ಎಳ್ಳು ಮಧ್ಯೆ ಮಧ್ಯಕ್ಕೆ ಚೆನ್ನಾಗಿರುತ್ತೆ. ಈ ಚಳಿಗಾಲವಲ್ವ, ಸ್ವಲ್ಪ ಎಳ್ಳು ಯೂಸ್ ಮಾಡಿದ್ರೆ ಮೈಯಲ್ಲಿ ಆಯಿಲ್ ಆಯಿಲು ಸ್ವಲ್ಪ ಜಾಸ್ತಿ ಇರುತ್ತೆ, ಡ್ರೈನೆಸ್ ಆಗಲ್ಲ ನೋಡಿ. ಎಣ್ಣೆ ಸ್ವಲ್ಪ ಮೈನ್ಗೋಸ್ಕರ ಎಣ್ಣೆ ಹಾಕೋತಾ ಇದ್ದೀನಿ ಬೈಂಡಿಂಗ್ಗೋಸ್ಕರ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್, ಟೀ ಸ್ಪೂನ್ ಚಿಕ್ಕ ಸೈಜಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಫಸ್ಟು ಎಲ್ಲ ಮಸಾಲೆ ಎಲ್ಲ ಹಿಟ್ಟು ಎಣ್ಣೆ ಕಲಸ್ಕೊಂಡು ಆದ ತಕ್ಷಣ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಚಿಪ್ಸ್ ಅಲ್ವಾ, ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಸಾಫ್ಟ್ ಆದರೆ ನೋಡಿ ಬೇಗ ಕರಿಯಲ್ಲ ಮತ್ತು ದಪ್ಪ ಆಗುತ್ತೆ ಮತ್ತು ಉಬ್ಬಿ ಬರುತ್ತೆ. ಅದಕ್ಕೆ ನಾವು ಗಟ್ಟಿಯಾಗಿ ನಾದ್ಕೋಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಚ್ಚಿ ಹಚ್ಚಿ ಚೆನ್ನಾಗಿ ಮಿದ್ಕೊಂಡು ನಾದ್ಕೊಂಡು ಒಂದು ಹತ್ತು ನಿಮಿಷ ಬಿಡಬೇಕು. ಚೆನ್ನಾಗಿ ಈ ಥರ ಗಟ್ಟಿಯಾಗಿ ನಾದ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಈ ಚಟ್ಪಟ ಚಿಪ್ಸಿಗೆ ಒಂದು ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಚಾಟ್ ಮಸಾಲ, ಒಂದೂವರೆ ಸ್ಪೂನಷ್ಟು ಚಾಟ್ ಮಸಾಲ ಹಾಕೋತಾ ಇದ್ದೀನಿ. ಚಟ್ಪಟ ಇರಬೇಕಲ್ವ ನೋಡಿ. ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕೋತಾ ಇದ್ದೀನಿ.
ಮತ್ತು ರುಚಿಗೆ ತಕ್ಕಷ್ಟು ಖಾರ, ನಿಮಗೆ ಖಾರ ಎಷ್ಟು ಬೇಕು ನೋಡಿ ಮಕ್ಕಳಿಗೆ ನೋಡಿಕೊಂಡು ಹಾಕ್ಕೋಬಹುದು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳಿ. ಇದು ನೀವು ಕರೆದ ತಕ್ಷಣ ಬಿಸಿ ಬಿಸಿಯಲ್ಲಿ ಹಾಕೋಬೋದು. ಎಲ್ಲಾನು ಚಿಪ್ಸ್ ಕರೆದ ತಕ್ಷಣವೂ ಕರೆದಾದ್ಮೇಲೆ ಮೇಲೆ ಸ್ಪ್ರಿಂಕಲ್ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಇದು ನೋಡಿ ಎಷ್ಟು ದಿನ ಇಟ್ಟರು ಸ್ಟೋರೇಜ್ ಎಷ್ಟು ಇಟ್ಕೋಬೋದು, ಏನೂ ಆಗೋದಿಲ್ಲ. ಇದು ಮೈದಾ ಹಿಟ್ಟಿಂದ ಇರುತ್ತೆ, ಎಣ್ಣೆಯಲ್ಲಿ ಚೆನ್ನಾಗಿ ತೆಳುವಾಗಿ ಕರೆದಿರ್ತೀವಲ್ವ, ಏನಾಗೋದಿಲ್ಲ. ಒಂದು ತಿಂಗಳು ಎರಡು ತಿಂಗಳು ಇಟ್ಕೊಂಡು ತಿನ್ಬೋದು. ನೋಡಿ ಒಂದು ಉಳ್ಳೆ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜು ಗಾತ್ರದ ಉಳ್ಳೆ ತಗೊಂಡು ಎಷ್ಟು ತೆಳುವಾಗುತ್ತೆ ನೋಡಿ, ಅಷ್ಟು ತೆಳುವಾಗಿ ನಾವು ಚಪಾತಿನ ತೀಡ್ಕೋಬೇಕಾಗುತ್ತೆ. ಚಿಪ್ಸ್ ಮಾಡೋಕ್ಕೆ ನೀವು ಚಿಕ್ಕ ಚಿಕ್ಕದು ಮಾಡ್ಕೋತೀರ ಅಂದರೆ ಮಾಡ್ಕೋಬೋದು. ನಾನು ದೊಡ್ಡದಾಗಿ ಮಾಡಿಕೊಂಡು ಒಂದು ಶೇಪ್ ತೊಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಇಷ್ಟು ತೆಳುವಾಗಿ ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಫೋಕ್ ಸೈಜಿಂದ ನಾವು ಸ್ವಲ್ಪ ಹೋಲ್ ಹಾಕೋಬೇಕಾಗುತ್ತೆ, ಯಾಕಂದರೆ ಇದು ಪೂರಿ ಥರ ಉಬ್ಬಿಡುತ್ತೆ. ಅದಕ್ಕೆ ಚಿಪ್ಸ್ ಅಲ್ವಾ, ಉಬ್ಬಾರ್ದಲ್ವ, ಅದಕ್ಕೆ ತೆಳುವಾಗಿ ಬರಬೇಕಂದ್ರೆ ನಮಗೆ ಈ ಥರ ಫೋಕಿಂಗ್ನಿಂದ ಚೆನ್ನಾಗಿ ಎಲ್ಲ ಕಡೆ ಹೋಲ್ಸ್ನ ಹಾಕ್ಕೊಳ್ಳಿ ಕರೆಕ್ಟಾಗಿ. ಎಲ್ಲ ಒಂದು ಪ್ಲೇನಾಗಿ ಬಿಡಬೇಡಿ, ಸ್ವಲ್ಪ ಈ ಥರ ಹೋಲ್ ಹಾಕ್ಕೊಂಡ್ರೆ ಏನಾಗುತ್ತೆ, ನಮಗೆ ಚಿಪ್ಸ್ ಉಬ್ಬಿ ಬರೋದಿಲ್ಲ, ನೀಟಾಗಿ ಚಿಪ್ಸ್ ಥರ ಬರುತ್ತೆ, ಇಲ್ಲ ಪೂರಿ ಥರ ಉಬ್ಬುತ್ತೆ. ನನ್ನ ಹತ್ರ ಇಲ್ಲಿ ಫ್ಲವರ್ ಸೈಜಿಂದು ಕಟರ್ ಇತ್ತು. ಹಾರ್ಟ್ ಶೇಪಲ್ಲಿ ಯಾವ ಶೇಪಲ್ಲಿ ಯಾವ ಶೇಪ್ ಇಲ್ಲದೆ ಇದ್ದರೆ ನೀವು ಸರ್ಕಲಾಗಿ ಮಾಡ್ಕೋಬೋದು. ಒಂದು ಯಾವುದಾದ್ರು ಬಾಕ್ಸ್ನ ಕ್ಯಾಪ್ ತೊಗೊಂಡು ಚಿಕ್ಕ ಚಿಕ್ಕ ಪೂರಿ ಥರನೂ ಮಾಡ್ಕೋಬೋದು. ನನ್ನ ಹತ್ರ ಇವು ಕಟರ್ ಇದೆ, ಫ್ಲವರ್ ಶೇಪಿನ ಕಟರ್ ಇದೆ, ಆ ಸೈಜಿಂದ ನಾನು ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ ದೊಡ್ಡದಾಗಿ ಚಪಾತಿ ಥರ ಲಟ್ಟಿಸ್ಬಿಟ್ಟು ಈ ಥರ ಶೇಪಲ್ಲಿ ನಾವು ಕಟ್ ಮಾಡಿಕೊಂಡ್ರೆ ಮಕ್ಕಳಿಗೆ ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆಂದ. ಈ ಥರ ಡಿಸೈನ್ ಡಿಸೈನಲ್ಲಿ ಮಾಡಿಕೊಟ್ರೆ ನೋಡಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಈ ಥರ ಎಲ್ಲ ಎಕ್ಸ್ಟ್ರಾನು ತಕ್ಕೊಂಡ್ರೆ ನೋಡಿ ಚಿಪ್ಸ್ ರೆಡಿ ಆಗುತ್ತೆ. ಚಿಪ್ಸ್ ಅನ್ಬೋದು, ನಮ್ಕಿನ್ ಅನ್ಬೋದು, namak pare ಅನ್ಬೋದು, ಏನಾದರೂ ಕರಿಬೋದು ಫ್ರೆಂಡ್ಸ್. ಚಿಪ್ಸ್ ಅಂತ ಎಲ್ಲ ನಿಮ್ಗೆ ಯಾವ ಥರ ಅನ್ನಿಸುತ್ತೆ, ಖಾರ ಪುರಿ ಅಂತಲೂ ಕರಿಬೋದು. ಈ ಥರ ನಾನು ಎಲ್ಲನೂ ರೆಡಿ ಮಾಡ್ಕೋತಾನೆ ಫ್ರೆಂಡ್ಸ್. ನೋಡಿ ಈ ಶೇಪ್ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಹಾರ್ಟ್ ಶೇಪಲ್ಲಿ, ಸ್ಟಾರ್ ಶೇಪಲ್ಲಿ, ಇಲ್ಲಾಂದರೆ ಶಂಕರಪಾಳೆ ಇರುತ್ತಲ್ಲ ಆ ಶೇಪಲ್ಲಿ ಮಾಡ್ಕೋಬೋದು, ಸ್ಕ್ವಯರ್ ಮಾಡ್ಕೋಬೋದು. ಮನೆಯಲ್ಲಿ ಯಾವುದಿರುತ್ತೆ ನೋಡಿ ಶೇಪು, ಅದು ಸಹಾಯದಿಂದ ಮಾಡ್ಕೊಳ್ಳಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗೆ, ಟಿಫಿನ್ ಬಾಕ್ಸಿಗೆ, ಈ ಥರ ಸ್ನಾಕ್ಸ್ ಬಾಕ್ಸಿಗೆಲ್ಲ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನಾಕ್ಸ್ ತಿನ್ನೋಕೆ ಬೇಡ್ತಾರಲ್ವ, ಈ ಹೊರಗಡೆ ತಂದು ತಿನ್ನೋಸೋಕ್ಕಿಂತ ಮನೆಯಲ್ಲೇ ಸ್ವಲ್ಪ ಹೈಜೀನಾಗಿ ಮಾಡಿಕೊಟ್ರೆ ಮಕ್ಳಿಗೂ ತಿನ್ನೋಕ್ಕೂ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಈ ಕಡೆ ಎಣ್ಣೆ ಕಾದಿದೆ, ನಿಧಾನಕ್ಕೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಕರ್ಕೊಳ್ಳಿ, ಅಂದರೆ ಕ್ರಿಸ್ಪಿ ಆಗುತ್ತೆ. ಇಲ್ಲಿ ಮೀಡಿಯಮ್ ಇಟ್ಟು ನಾನು ಹಾಕ್ತಾಯಿದ್ದೀನಿ. ನೋಡಿ ಕೈ ಹಚ್ಚಕ್ಕೆ ಹೋಗಬೇಡಿ, ಹಾಕಿ ಹಾಕಿದ ತಕ್ಷಣ ಸೌಟಿಂದ ತಿರ್ಗಸಕ್ಕೆ ಹೋಗಬೇಡಿ. ಎಲ್ಲನೂ ಮೇಲೆ ಬರಬೇಕು, ಎಲ್ಲ ಚಿಪ್ಸ್ಗಳು ಮೇಲೆ ಬರಬೇಕು. ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕರಿಬೇಕು. ನೋಡಿ ಯಾವುದು ಉಬ್ಬಿಲ್ಲ, ನೋಡಿ ಎಷ್ಟು ಚೆನ್ನಾಗಿ ಚಿಪ್ಸ್ ಥರ ಕಾಣಿಸ್ತಾ ಇದೆಯಲ್ಲ, ಡಿಸೈನ್ ನೋಡಿ ಎಷ್ಟು ಮಸ್ತಾಗಿದೆ. ನೀವು ಆನ್ಲೈನಲ್ಲಿ ಸಿಗುತ್ತೆ, ಮೀಶೋಲ್ಲಿ ಎಲ್ಲ ಥರ ಡಿಸೈನು ಶೇಪಿಂದು ಕಟರ್ ಸಿಗುತ್ತೆ, ನೀವು ಬೈ ಮಾಡ್ಕೋಬೋದು. ಎಲ್ಲ ಹಾರ್ಟ್ ಶೇಪಲ್ಲಿ ಸಿಗುತ್ತೆ, ಸ್ಟಾರ್ ಶೇಪಲ್ಲಿ ಸಿಗುತ್ತೆ, ಎಲ್ಲ ಥರ ಶೇಪಲ್ಲೂ ನಿಮಗೆ ಸಿಗುತ್ತೆ, ನೋಡ್ಕೊಂಡು ತೊಗೊಳ್ಳಿ. ನೋಡಿ ಎಷ್ಟು ಮಸ್ತಾಗಿದೆ ಅಲ್ವಾ, ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆಂದ. ಈ ಥರ ಈ ಕಲರ್ ಬಂದರೆ ಸಾಕಾಗುತ್ತೆ. ನೋಡಿ ಎಷ್ಟು ಮಸ್ತಾಗಿ ಕ್ರಿಸ್ಪಿಯಾಗಿ ಬಂದಿದೆ.
ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ ಕಾಣೋಕ್ಕೆ, ತಿನ್ನೋಕ್ಕಂತೂ ಕ್ರಿಸ್ಪಿಯಾಗಿ ಉಪ್ಪು ಉಪ್ಪು ಖಾರ ಖಾರ ಹುಳಿ ಹುಳಿ ರುಚಿ ರುಚಿ ಎಲ್ಲ ಇರುತ್ತೆ ಫ್ರೆಂಡ್ಸ್. ಸಂಜೆ ಅಂತೂ ಮಕ್ಕಳಿಗಂತೂ ಇದು ಫೇವ್ರೇಟ್ ಆಗಿಬಿಡುತ್ತೆ ನೋಡಿ. ಕೊಟ್ಟರೆ ನೋಡಿ ಟಿ ವಿ ನೋಡ್ತಾ ತಿಂತಾಯಿದ್ರೆ ಮಕ್ಕಳು ಖುಷಿ ನೋಡಿ, ನಮಗೂ ಖುಷಿ ಆಗುತ್ತೆ. ಚೆನ್ನಾಗಿದೆ ಅಲ್ವಾ? ತುಂಬ ಮಸ್ತಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ. ಈ ಥರ ನಾನು ದೊಡ್ಡದು ಉಳ್ಳೆ ಮಾಡಿ ಚಪಾತಿ ಶೀಟ್ ಇರುತ್ತಲ್ಲ ಅದರಲ್ಲಿ ನಾನು ಲಟ್ಟಿಸ್ಕೊಂಡಿದ್ದೆ, ಶೇಪಿಂದ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡು ಕರ್ಕೊಬೋದು ನೋಡಿ. ಎಲ್ಲ ಕರ್ಕೊಂಡಾದಮೇಲೆ ಎರಡು ಕಪ್ ಮೈದಾ ಹಿಟ್ಟಲ್ಲಿ ಇಷ್ಟು ನನಗೆ ಚಿಪ್ಸು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಹೊರಗಡೆ ಬೇಕರಿಯಲ್ಲಿ ಅದು ಇದು ಹಾಳು ಮುಳು ಹಾಕಿದೆಲ್ಲ ತಂದು ತಿನ್ನೋಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮತ್ತು ಎಷ್ಟು ದಿನ ಇಟ್ಕೊಂಡು ತಿಂದ್ರೂ ನಡೆಯುತ್ತೆ ಫ್ರೆಂಡ್ಸ್. ತುಂಬ ಮಸ್ತಾಗಿ ಬಂದಿದೆ. ದೊಡ್ಡದೊಂದು ಪಾತ್ರೆ ತೊಗೊಂಡಿದ್ದೀನಿ. ಎಷ್ಟು ಬೇಕಷ್ಟು ಚಿಪ್ಸ್ ಹಾಕ್ಕೊಂಡು ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ಪ್ರಿಂಕಲ್ ಮಾಡಿ ತಿಂದರೆ ಆಹಾ, ಟೀ ಜೊತೆ ಅಂತೂ ಸಖತ್ತಾಗಿರುತ್ತೆ. ರುಚಿ ರುಚಿ ಖಾರ ಖಾರ ಚಟ್ಪಟ ಚಿಪ್ಸ್ ರೆಡಿ ನೋಡಿ ಫ್ರೆಂಡ್ಸ್. ಇಷ್ಟು ಎಷ್ಟು ಬೇಕಷ್ಟು ಮಸಾಲ ನೋಡಿಕೊಂಡು ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ನಿಧಾನಕ್ಕೆ ಈ ಥರ ಮೇಲೆಯಿಂದ ಕೆಳಗೆ ಮಾಡ್ತಾಯಿದ್ರೆ ಮಸ್ತಾಗಿರುತ್ತೆ. ಸೌಂಡ್ ಕೇಳಿಸ್ತಾ ಇದೆ ಅನ್ಕೋತೀನಿ ನಿಮಗೆ. ನೋಡಿ ಎಷ್ಟು ಥರ ಎಷ್ಟು ಮಸ್ತಾಗಿ ಬಂದಿದೆ. ಯಾವ ಶೇಪ್ ಶೇಪು ಸಹ ಕೆಟ್ಟಿಲ್ಲ, ಎಲ್ಲ ಒಂದೇ ಥರ ಶೇಪಿಗೆ ಬಂದಿದೆ ಮತ್ತು ತೆಳುವಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಇರಲಿ ಫ್ರೆಂಡ್ಸ್, ಪ್ರೀತಿಯಿಂದ ಒಂದು ಲೈಕ್ ಮಾಡಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಯಾರಾದರೂ ಹೊಸಬ್ರು ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ friends. Thank you for watching friends. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.